ಮಾಮ, ಏನ್ ಮಾಮ ಚೆನ್ನಾಗಿದ್ಯಾ? ಅಕ್ಕ ಚೆನ್ನಾಗಿದ್ದಾಳ? ನಿನ್ ಮಗಳು ಚೆನ್ನಾಗಿದ್ದಾಳ?
ಸ್ನೇಹಿತರೆ, ಎಸ್.ನಾರಾಯಣ್ ಅಂದ್ರೆ ಮೊದಲಿಗೆ ನಮಗೆ ನೆನಪಿಗೆ ಬರೋದು ನಟ ದೊಡ್ಡಣ್ಣ ಅವರೊಂದಿಗಿನ ಕಾಮಿಡಿ ಸೀನ್ಸ್. ಆದ್ರೆ ನಿಮಗೆ ಗೊತ್ತಿಲ್ಲದ ವಿಷಯವೇನೆಂದ್ರೆ ಎಸ್.ನಾರಾಯಣ್ ರವರು ಕನ್ನಡದಲ್ಲಿ 50ಕ್ಕೂ ಹೆಚ್ಚು ಸಿನಿಮಾಗಳನ್ನ ನಿರ್ದೇಶನ ಮಾಡಿದ್ದಾರೆ. ಡಾಕ್ಟರ್ ರಾಜ್ಕುಮಾರ್, ವಿಷ್ಣುವರ್ಧನ್, ಪುನೀತ್ ರಾಜ್ಕುಮಾರ್ ಇಂದ ಹಿಡಿದು ಗೋಲ್ಡನ್ ಸ್ಟಾರ್ ಗಣೇಶ್, ದುನಿಯಾ ವಿಜಿವರೆಗೆ ಎಲ್ಲರಿಗೂ ಹಿಟ್ ಸಿನಿಮಾಗಳನ್ನ ನೀಡಿದ್ದಾರೆ. ಇಷ್ಟು ದೊಡ್ಡ ಡೈರೆಕ್ಟರ್ ಆಗಿರುವ ಎಸ್.ನಾರಾಯಣ್ ರವರು ಈಗ ಸೊಸೆ ಹಾಕಿರುವ ವರದಕ್ಷಿಣೆ ಕಿರುಕುಳ ಕೇಸ್ನಲ್ಲಿ ಜೈಲು ಪಾಲಾಗಲಿದ್ದಾರೆ. ಅಸಲಿಗೆ ಎಸ್.ನಾರಾಯಣ್ ರವರು ನಿಜವಾಗಲೂ ವರದಕ್ಷಿಣೆ ಕಿರುಕುಳ ನೀಡಿದ್ರ? ಇದ್ರ ಬಗ್ಗೆ ಖುದ್ದು ಎಸ್.ನಾರಾಯಣ್ ರವರೇ ಹೇಳಿದಾದ್ರು ಏನು? ಇನ್ನ ಎಸ್.ನಾರಾಯಣ್ ರವರ ಈ ಸ್ಥಿತಿಗೆ ಕಾರಣವಾದ್ರು ಯಾರು ನೋಡೋಣ ಬನ್ನಿ. ಅದಕ್ಕೂ ಮುನ್ನ ಆದಷ್ಟು ಬೇಗ ಎಸ್.ನಾರಾಯಣ್ ರವರು ಈ ವಿವಾದಗಳಿಂದ ಹೊರಬಂದು ಕನ್ನಡ ಚಿತ್ರರಂಗಕ್ಕೆ ಒಳ್ಳೆ ಕೊಡುಗೆ ನೀಡಲಿ ಎಂದು ನೀವು ಕೂಡ ಬಯಸೋ ಹಾಗಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ. ಮತ್ತು ಎಸ್.ನಾರಾಯಣ್ ರವರ ಯಾವ ಸಿನಿಮಾ ನಿಮಗೆ ಇಷ್ಟ ಅಂತ ತಪ್ಪದೇ ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ಎಸ್.ನಾರಾಯಣ್ ರವರು ಕನ್ನಡದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಮತ್ತು ಅವರ ಮೂವರು ಮಕ್ಕಳಾದ ಶಿವರಾಜ್ ಕುಮಾರ್, ರಾಘವೇಂದ್ರ ರಾಜ್ಕುಮಾರ್, ಪುನೀತ್ ರಾಜ್ಕುಮಾರ್ಗೆ ನಿರ್ದೇಶನ ಮಾಡಿರುವ ಏಕೈಕ ನಿರ್ದೇಶಕ ಇವರು. ಇನ್ನು ವಿಷ್ಣುವರ್ಧನ್ ರವರ ಜೊತೆಗೆ 6 ಸಿನಿಮಾಗಳನ್ನ ಮಾಡಿದ್ರು. ಅದರಲ್ಲೂ ಕೂಡ ಸೂರ್ಯವಂಶ ಮತ್ತು ಸಿಂಹಾದ್ರಿಯ ಸಿಂಹ ಸಿನಿಮಾಗಳು ಇವತ್ತಿಗೂ ಕೂಡ ಎಲ್ಲರಿಗೂ ಇಷ್ಟ. ಗೋಲ್ಡನ್ ಸ್ಟಾರ್ ಗಣೇಶ್ ರವರ ಜೊತೆಗೆ ಚಲುವಿನ ಚಿತ್ತಾರ, ಶೈಲು ಸಿನಿಮಾಗಳು ಈ ರೀತಿ ಹೇಳ್ತಾ ಹೋದ್ರೆ ಲೆಕ್ಕಾನೇ ಇಲ್ಲ ಬಿಡಿ. ಅನೇಕರಿಗೆ ಹಿಟ್ ಸಿನಿಮಾಗಳನ್ನ ನೀಡಿದ ಎಸ್.ನಾರಾಯಣ್ ರವರು ತಮ್ಮ ಇಬ್ಬರು ಮಕ್ಕಳಿಗೆ ಹಿಟ್ ಸಿನಿಮಾ ಕೊಡೋಕೆ ಆಗ್ಲೇ ಇಲ್ಲ. ಅಸಲಿಗೆ ಅವರ ಜೀವನದಲ್ಲಿ ಆಗಿದ್ದಾದ್ರೂ ಏನು ನೋಡೋಣ ಬನ್ನಿ. ಎಸ್.ನಾರಾಯಣ್ ರವರಿಗೆ 2 ಗಂಡು ಮಕ್ಕಳು ಮತ್ತು ಒಬ್ಬ ಹೆಣ್ಣು ಮಗಳು. ಇನ್ನು 2020ರಲ್ಲಿ ಮೊದಲ ಪುತ್ರ ಪವನ್ ರವರಿಗೆ ಮದುವೆ ಆಗುತ್ತೆ. ಪವಿತ್ರ ಅನ್ನುವ ಒಬ್ಬ ಹುಡುಗಿಯ ಜೊತೆ ಮದುವೆ ಆಗುತ್ತೆ. ಇದು ಲವ್ ಕಾಮ್ ಅರೇಂಜ್ ಮ್ಯಾರೇಜ್ ಆಗಿರುತ್ತೆ. ಇಬ್ಬರು ಕುಟುಂಬಗಳು ಸಹಿತ ಮಾತನಾಡಿಕೊಂಡು ಇವರಿಗೆ ಮದುವೆಯನ್ನ ಮಾಡಿ ಆಶೀರ್ವದಿಸ್ತಾರೆ. ಅದ್ದೂರಿಯಾಗಿ ಮದುವೆಯನ್ನು ನಡೆಯುತ್ತೆ. ಇನ್ನು ಒಂದೇ ವರ್ಷಕ್ಕೆ ಮದುವೆ ಆದಮೇಲೆ ಬೇರೆ ಸಂಸಾರವನ್ನ ನೋಡ್ಕೋತಾರೆ ಪವಿತ್ರ ಮತ್ತು ಪವನ್ ರವರು. ಅಂದ್ರೆ ತಮ್ಮ ತಂದೆಯ ಮನೆಯಿಂದ ಆಚೆ ಬರ್ತಾರೆ. ಇವರಿಬ್ಬರಿಗೆ ಒಂದು ಹೆಣ್ಣು ಮಗು ಕೂಡ ಜನಿಸುತ್ತೆ. ಇದಾದ ಒಂದು ವರ್ಷದ ನಂತರ ಎಸ್.ನಾರಾಯಣ್ ರವರು ಪವನ್ನ ಮಾತಾಡ್ತಾರೆ, ಫೋನ್ ಮಾಡ್ತಾರೆ, ಬಾ ಮಗನೇ ಮನೆಗೆ ಬಂದ್ಬಿಡು ಅಂತ ಬಹಳಷ್ಟು ಗೋಗರಿತಾರೆ. ನಂತರ ನಾವು ತುಂಬ ಲಾಸ್ನಲ್ಲಿದ್ದೀವಿ ಮಗನೇ, ಹೇಗಾದರೂ ಮಾಡಿ ನಾನು ಸಿನಿಮಾ ಮಾಡಲೇಬೇಕು, ಯಾಕಂದರೆ ಯಾವ ಸಿನಿಮಾಗಳು ನಾನು ಮಾಡೋಕ್ಕಾಗ್ತಿಲ್ಲ, ಎಲ್ಲವನ್ನ ಸೋಲ್ತಾ ಇದ್ದೀವಿ, ತುಂಬ ಲಾಸಲ್ಲಿದ್ದೀವಿ ಅಂತ ಹೇಳ್ಕೋತಾರೆ ಮನೆಗೆ ಕರ್ಕೊಂಬಂದ್ಮೇಲೆ. ಮತ್ತು ಕಲಾ ಸಾಮ್ರಾಟ್ ಎನ್ನುವ ಒಂದು ಟೀಮ್ನ ಕಟ್ಟಬೇಕಾಗಿದೆ, ಪ್ರೊಡಕ್ಷನ್ ಹೌಸ್ನ ನಾನು ಕಟ್ಟಬೇಕಾಗಿದೆ, ಇದಕ್ಕೋಸ್ಕರ ನನಗೆ ಬಹಳಷ್ಟು ಹಣದ ಸಹಾಯ ಬೇಕಾಗಿದೆ, ದುಡ್ಡು ಬೇಕು, ದಯವಿಟ್ಟು ನಿನ್ನ ಹೆಂಡತಿಯನ್ನ ಕೇಳಿ ಅಂತ ಸ್ವತಃ ಎಸ್.ನಾರಾಯಣ್ ರವರು ತಮ್ಮ ಮಗನಿಗೆ ಹೇಳ್ಕೊಟ್ರಂತೆ. ತಂದೆಯ ಮಾತನ್ನ ಕೇಳಿದ ಮಗ ಪವನ್ ರವರು ತಮ್ಮ ಹೆಂಡತಿನ ಕೇಳಿದ್ರಂತೆ. ಆಗ ಹೆಂಡತಿ ಪವಿತ್ರರವರು ತಮ್ಮ ಮನೆಯಿಂದ 10 ಲಕ್ಷ ರೂಪಾಯಿಯನ್ನ ಸಹಾಯವಾಗಿ ಇವರಿಗೆ ಕೊಟ್ರಂತೆ. ಇದಾದ ಮೇಲೆ ಈ ಟೀಮ್ ಏನ್ ಕಟ್ಟಿದ್ರು, ಕಲಾ ಸಾಮ್ರಾಟ್ ಎನ್ನುವ ಒಂದು ಟೀಮ್ ಏನ್ ಕಟ್ಟಿದ್ರು, ಅದು ಸೋತ್ ಹೋಯ್ತಂತೆ, ನೆಲ ಕಚ್ಚಿದೆಯಂತೆ. ಅದಾದ್ಮೇಲೆ ಅವ್ರು ಸೋತ ನಂತರ ಈ ಒಂದು ವರದಕ್ಷಿಣೆಯ ಕಿರುಕುಳ ಜಾಸ್ತಿನೇ ಆಗ್ತಾ ಹೋಯಿತು ಪವಿತ್ರರವರ ಮೇಲೆ ಅಂತ ಪವಿತ್ರರವರು ದೂರನ್ನ ದಾಖಲಿಸಿದ್ದಾರೆ. ಇನ್ನು ಪಂಕಜ್ ಅಂದ್ರೆ ಎಸ್.ನಾರಾಯಣ್ ರವರ ಎರಡನೇ ಪುತ್ರ ಪಂಕಜ್ ರವರ ಹೆಂಡತಿ ಅವರ ಓರ್ಗಿತಿಯ ಬಗ್ಗೆ ಅಂದ್ರೆ ಪವಿತ್ರರವರ ಒಂದು ದೂರಿನ ಬಗ್ಗೆ ಕೇಳಿ ಬೇಸರವನ್ನ ವ್ಯಕ್ತಪಡಿಸ್ತಾರೆ. ಇನ್ನು ಪವನ್ ರವರ ಹೆಂಡತಿ ಹೇಳ್ತಾರೆ, ಎಲ್ಲರೂ ನನಗೆ ಮನೆಯಲ್ಲಿ ಚಿತ್ರಹಿಂಸೆಯನ್ನ ಕೊಟ್ರು, ಪ್ರತಿಯೊಬ್ರು ನನ್ನನ್ನು ಹೊಡಿತಾ ಇದ್ರು, ಅತ್ತೆ ಮಾವ ಪ್ರತಿಯೊಬ್ರು, ನನ್ನ ಗಂಡ ಕೂಡ ನನ್ನನ್ನು ಹೊಡಿತಾ ಇದ್ರು, ಬಹಳಷ್ಟು ಹಿಂಸೆಯನ್ನ ಕೊಟ್ರು, ನಾನು ಬಹಳಷ್ಟು ಕಣ್ಣೀರನ್ನ ಹಾಕಿದ್ದೀನಿ, ದುಡ್ಡು ಬೇಕು, ಹಣ ಬೇಕು, ವರದಕ್ಷಿಣೆಗೋಸ್ಕರ ಚಿತ್ರಹಿಂಸೆಯನ್ನ ಕೊಟ್ರು, ಈ ರೀತಿ ನನಗೆ ಅಲ್ಲಿಂದ ದುಡ್ಡು ತಗೊಂಡ್ ಬಾ, ಮನೆಗೆ ಹೋಗಿ ಅಂತ ಹೇಳಿ ನನಗೆ ಬಹಳಷ್ಟು ನೋವನ್ನ ಕೊಟ್ರು. ಪವನ್ ಕೂಡ ಓದಿಲ್ಲ, ಇವರನ್ನ ನಂಬಿ ನಾನು ಮದುವೆ ಆದೆ, ಇವ್ರು ಹೇಳಿದ್ರು ನಾನು ಸಿನಿಮಾನ ಮಾಡ್ತೀನಿ, ಹಾಗೆ ಬೆಳಿತೀನಿ, ಹೀಗೆ ಬೆಳಿತೀನಿ ಅಂತೆಲ್ಲ ನನಗೆ ಸುಳ್ಳು ಹೇಳಿ ಮದುವೆನ ಮಾಡ್ಕೊಂಡ್ಬಿಟ್ರು. ಆದರೆ ನಾನೇ ಮದುವೆ ಆದಮೇಲೆ ಕೆಲಸಕ್ಕೆ ಹೋಗಿ ಮನೆಯನ್ನ ಸಾಕಿದ್ದೀನಿ, ಮನೇನ ನಡೆಸ್ತಿದ್ದೀನಿ, ನನ್ನ ಮಗುವನ್ನ ಸಾಕಿದ್ದೀನಿ, ಪ್ರತಿಯೊಬ್ಬರನ್ನ ನಾನೇ ಸಾಕಿದ್ದೀನಿ. ವಾಪಸ್ ಬಂದಮೇಲೆ ನಾನು ಪ್ರತಿಯೊಬ್ಬರಿಗೂ ಅತ್ತೆ ಮಾವನ್ಗೆ ಎಲ್ರಿಗೂ ಸಹಾಯವಾಗಿ ಇದ್ದೆ, ಮನೇನೆ ನಾನು ಸಾಕೊಂಡು ಹೋಗಿದ್ದೀನಿ ಅಂತ ಪವಿತ್ರರವರು ಹೇಳ್ತಾ ಇದ್ದಾರೆ. ಮತ್ತೆ ಪವನ್ ರವರು ಕೂಡ ಏನೂ ಕೆಲಸವನ್ನ ಮಾಡ್ತಿರ್ಲಿಲ್ಲ, ಯಾವ ಚಿತ್ರಗಳು ಅವರ ಕೈ ಹಿಡಿಲಿಲ್ಲ, ಹಾಗಾಗಿ ಅವರಿಗೂ ಕೂಡ ನಾನೇ ಸಾಕ್ತಾ ಇದ್ದೀನಿ ಅಂತ ಪವಿತ್ರರವರು ಹೇಳ್ಕೊಂಡಿದ್ದಾರೆ. ಇನ್ನು ಅಷ್ಟೇ ಅಲ್ಲದೆ ಪವನ್ನ ಹೀರೋ ಮಾಡೋದಕ್ಕೋಸ್ಕರ ಕೂಡ ತಮ್ಮ ಮಾವನಿಗೆ ಅಂದ್ರೆ ಎಸ್.ನಾರಾಯಣ್ ರವರಿಗೆ ಪವಿತ್ರರವರೇ ಹಣ ಕೊಟ್ಟಿರೋದಾಗಿ ಕೂಡ ಆರೋಪವನ್ನ ಮಾಡಿದ್ದಾರೆ. ಆಮೇಲೆ ವರದಕ್ಷಿಣೆಯ ಕಿರುಕುಳ ಜಾಸ್ತಿನೇ ಆಗ್ತಾ ಹೋಯ್ತೆ ಹೊರತು ಕಡಿಮೆ ಅಂತೂ ಆಗ್ಲಿಲ್ಲ. ದಿನೇ ದಿನೇ ನನಗೆ ದುಡ್ಡು ತಗೊಂಡ್ ಬಾ, ದುಡ್ಡು ತಗೊಂಡ್ ಬಾ ಅಂತ ಹೇಳಿ ನಮ್ಮ ತಾಯಿ ಮನೆಯಿಂದ ದುಡ್ಡು ತಗೊಂಡ್ ಬರೋದಕ್ಕೋಸ್ಕರ ನನಗೆ ಚಿತ್ರಹಿಂಸೆಯನ್ನ ನೀಡ್ತಿದ್ರು ಮನೆಯವರೆಲ್ಲ ಸೇರ್ಕೊಂಡು ಅಂತ ಪವಿತ್ರರವರು ದೂರನ್ನ ದಾಖಲಿಸಿದ್ದಾರೆ. ಇಷ್ಟೇ ಅಲ್ಲದೆ ಅವ್ರು ಹೇಳ್ತಾರೆ, ಮದುವೆಯ ಒಂದು ಟೈಮ್ನಲ್ಲಿ ಎಲ್ಲಾ ಖರ್ಚು ವೆಚ್ಚವನ್ನ ನಾವೇ ನೋಡ್ಕೊಂಡಿದ್ವಿ, ಅಷ್ಟೇ ಅಲ್ಲದೆ ಉಂಗುರ ಒಡವೆಗಳನ್ನ ಸಹಿತ ನಾವೇ ಎಲ್ಲವನ್ನ ತೆಗೆದುಕೊಂಡು ಬಂದಿದ್ವಿ, ಎಲ್ಲವನ್ನ ನಾವೇ ಮಾಡ್ಕೊಂಡಿದ್ದು, ಅವ್ರ ಕೈಲಿ ಏನೂ ಖರ್ಚು ಹಾಕಿಸ್ಲಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇನ್ನು ಇದಾದ ಮೇಲೆ ನಾವು ವಾಪಸ್ ಬಂದ್ಮೇಲೆ ಜಗಳ ಜಾಸ್ತಿನೇ ಆಗ್ತಾ ಹೋಯ್ತು. ಮಾವ ನನ್ನ ಮೇಲೆ ಹಲ್ಲೆ ಮಾಡ್ತಿದ್ರು, ದಿನಾ ರಾತ್ರಿ ನಾನು ಹತ್ಕೊಂಡೇ ಮಲಗಿದ್ದೀನಿ, ಒಂದು ರಾತ್ರಿ ಕೂಡ ನಾನು ನೆಮ್ಮದಿಯಿಂದ ನಿದ್ದೆಯನ್ನ ಮಾಡಿಲ್ಲ, ಎಲ್ಲರೂ ನನ್ನನ್ನು ಹೊಡಿತಿದ್ರು, ಎಲ್ಲರೂ ಹಲ್ಲೆ ಮಾಡ್ತಿದ್ರು, ಅತ್ತೆ ಬಾಯಿ ಬಂದಂಗೆ ಬೈತಿದ್ರು, ಮಾವ ಹೊಡಿತಿದ್ರು, ಅತ್ತೆ ಹೊಡಿತಿದ್ರು ಅಂತ ಹೇಳ್ತಾ ಇದ್ದಾರೆ. ಅದಷ್ಟೇ ಅಲ್ಲದೆ ನನಗೆ ಬದುಕೋಕೆ ಸಾಧ್ಯವಿಲ್ಲ, ದಯವಿಟ್ಟು ನನಗೆ ಬದುಕೋಕೆ ನನಗೆ ನನ್ನ ಗಂಡ ಬೇಕು, ಅವಕಾಶ ಮಾಡಿಕೊಡಿ, ನನ್ನ ಗಂಡ ತುಂಬಾ ಒಳ್ಳೆಯ ವ್ಯಕ್ತಿ, ಆದರೆ ತಂದೆ ತಾಯಿಯ ಮಾತನ್ನ ಕೇಳಿ ಹಾಳಾಗ್ತಿದ್ದಾನೆ, ನಮ್ಮಿಬ್ಬರಿಗೆ ಒಂದು ಮಗು ಇದೆ, ಆ ಮಗುವಿನ ಭವಿಷ್ಯ ಕೂಡ ನಾನು ಕಟ್ಕೋಬೇಕು, ದಯವಿಟ್ಟು ನನಗೆ ಇದಕ್ಕೆ ಅವಕಾಶ ಮಾಡಿಕೊಡಿ, ನಾವು ವಾಪಸ್ ಬರೋ ತನಕ ನಾವೆಲ್ಲ ಚೆನ್ನಾಗಿದ್ವಿ, ಆದರೆ ಇಲ್ಲಿಗೆ ಬಂದ ಮೇಲೆ ನಮಗೆ ಸಮಸ್ಯೆ ಜಾಸ್ತಿ ಆಯಿತು. ಅಷ್ಟೇ ಅಲ್ಲದೆ ನಾನು ನನ್ನ ಗಂಡನಿಗೆ ಕಾರು, ಬೈಕು ಎಲ್ಲ ತೆಗೆದುಕೊಳ್ಳೋದಕ್ಕೂ ಕೂಡ ನಾನು ದುಡ್ಡನ್ನು ಕೊಟ್ಟಿದ್ದೀನಿ, ಮನೆ ಕೂಡ ನಾನೇ ಸಾಕ್ತಾ ಇದ್ದೀನಿ. ಈ ಎಲ್ಲ ಆರೋಪಗಳನ್ನು ವ್ಯಕ್ತಪಡಿಸಿ ಜ್ಞಾನಭಾರತಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಪವಿತ್ರರವರು ಒಂದು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ಈ ಸಂಬಂಧಪಟ್ಟಂತೆ A1 ಆರೋಪಿಯಾಗಿ ಪವನ್, A2 ಆರೋಪಿಯಾಗಿ S Narayan, A3 ಆರೋಪಿಯಾಗಿ ಎಸ್.ನಾರಾಯಣ್ ರವರ ಪತ್ನಿ, ಈ ಮೂವರ ವಿರುದ್ಧ ಪ್ರಕರಣವನ್ನ ದಾಖಲು ಮಾಡಿದ್ದಾರೆ ಪವಿತ್ರರವರು. ಇನ್ನು ಇವರೆಲ್ಲ ಹಾಜರಾಗಲೇಬೇಕು ಈ ಒಂದು ತನಿಖೆಗೆ.
ಇದೇನಾದರೂ ಕೋರ್ಟಲ್ಲಿ ನಿರ್ಧಾರ ಆದರೆ, ಸಾಬೀತಾದರೆ ಒಂದು ವೇಳೆ ಇವರು ಜೈಲಿಗೆ ಹೋಗುವ ಪರಿಸ್ಥಿತಿ ಖಂಡಿತ ಬರುತ್ತೆ ಅಂತ ಮೂಲಗಳಿಂದ ಮಾಹಿತಿ ತಿಳಿದು ಬರ್ತಿದೆ. ಆದರೆ ಇದರ ಬೆನ್ನಲ್ಲೇ ಸಮಾಜದಲ್ಲಿ ಎಸ್ ನಾರಾಯಣ್ ರವರು ಒಳ್ಳೆ ಹೆಸರನ್ನ ಮಾಡಿದಂಥವ್ರು. ಇದು ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ಯಾಕಂದ್ರೆ ಅವರು ಒಳ್ಳೊಳ್ಳೆ ಸಿನಿಮಾಗಳನ್ನ ಕೊಟ್ಟಂಥವ್ರು ಮತ್ತು ಸಮಾಜಕ್ಕೆ ಪ್ರತಿ ಸಿನಿಮಾದಿಂದ ಒಳ್ಳೆಯ ಸಂದೇಶವನ್ನ ಕೊಟ್ಟಂಥವ್ರು. ಇನ್ನು ರಾಜಕೀಯದಲ್ಲೂ ಕೂಡ ಇದ್ರು, ಒಳ್ಳೆಯ ನಾಯಕರಾಗಿದ್ರು, ಒಳ್ಳೆಯ ನಟ, ನಿರ್ಮಾಪಕ, ನಿರ್ದೇಶಕ ಎಸ್ ನಾರಾಯಣ್ ರವರು. ಇನ್ನು ಎಸ್ ನಾರಾಯಣ್ ರವರನ್ನ ಮಾಧ್ಯಮದವರು ಮಾತನಾಡಿಸ್ತಾರೆ. ಏನ್ ಸರ್ ಈ ಒಂದು ಗಂಭೀರ ಆರೋಪ ನಿಮ್ಮ ಮೇಲೆ ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, ನಮ್ಮ ದೇಶದಲ್ಲಿ ಯಾರೇ ಒಬ್ರು ಸೊಸೆಯನ್ನ ತಂದ್ರೂ ಕೂಡ ಇಂಥದ್ದೆಲ್ಲ ಕಟ್ಟಿಟ್ಟ ಬುತ್ತಿ. ನನಗೆ ಇದ್ರ ಬಗ್ಗೆ ಯಾವುದೇ ರೀತಿ ಆಶ್ಚರ್ಯ, ಆಘಾತ, ಭಯ ಏನೂ ಆಗ್ತಿಲ್ಲ. ಹೆಣ್ಮಗಳು ಪಾಪ ಸಂತೋಷ ಪಟ್ಟಿದ್ದಾಳೆ, ಈ ಒಂದು ದೂರನ್ನ ದಾಖಲಿಸಿ ಸಂತೋಷ ಪಡ್ಲಿ ಬಿಡಿ, ತೊಂದರೆ ಇಲ್ಲ. ಈ ಹುಡುಗಿ ಅಂದ್ರೆ ಈ ನನ್ನ ಸೊಸೆ ಮನೆ ಬಿಟ್ಟು ಹೋಗಿ 14 ತಿಂಗಳುಗಳು ಕಳೆದಿವೆ. ಮನೆ ಬಿಟ್ಟು ಹೋಗಿದ್ದು ನನಗೆ ಗೊತ್ತಿರಲಿಲ್ಲ. ಅದು ಜುಲೈ ತಿಂಗಳಲ್ಲೇ ಅವರು ಹೋಗಿದ್ದು. ನನಗೆ ಇದ್ರ ಬಗ್ಗೆ ಏನೂ ವಿಚಾರ ಗೊತ್ತಿರಲಿಲ್ಲ ಆಗ ಅವ್ರು ಹೊರಟೋದ್ಮೇಲೆ. ಅದಾದ್ಮೇಲೆ ನನಗೆ ಗೊತ್ತಾಗಿದ್ದು. ಯಾಕೆ 14 ತಿಂಗಳುಗಳ ಕಾಲ ಕಂಪ್ಲೇಂಟ್ ಕೊಟ್ಟಿಲ್ಲ, ಯಾಕೆ ಈಗ ಈ ರೀತಿ ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ, ಅಲ್ಲಿ ತನಕ ಏನು ನಿದ್ದೆ ಮಾಡ್ತಿದ್ರಾ? ಇನ್ನು 1960ರಲ್ಲಿ ವರದಕ್ಷಿಣೆ ವಿರುದ್ಧ ಅಭಿಯಾನವನ್ನ ಮಾಡದಂಥವ್ರು ನನ್ನ ತಂದೆ, ಅಂಥವರ ಮಗ ನಾನು. ನನ್ನ ಚಿತ್ರಗಳ ಮೂಲಕ ನಾನು ಸಮಾಜಕ್ಕೆ ವರದಕ್ಷಿಣೆ ಬೇಡ, ಅದನ್ನು ತೊಲಗಿಸ್ಬೇಕು ಅನ್ನುವ ಎಲ್ಲ ಮೆಸೇಜ್ನ ಕೊಟ್ಟಂಥವನು. ನನ್ನ ಪರಂಪರೆಯಲ್ಲೇ ಆಗಲಿ, ನನ್ನ ಕುಟುಂಬದಲ್ಲೇ ಆಗಲಿ ಖಂಡಿತವಾಗ್ಲೂ ಇಂತಹ ಒಂದು ಕೃತ್ಯ ನಡೆಯೋದಕ್ಕೆ ಸಾಧ್ಯವೇ ಇಲ್ಲ. ಹೆಣ್ಣುಮಕ್ಕಳು ಇದನ್ನ ಒಂದು ಅಸ್ತ್ರವನ್ನಾಗಿ ತೆಗೆದುಕೊಂಡಿದ್ದಾರೆ, ಅವರು ಇದನ್ನ ಬಳಸ್ತಾ ಇದ್ದಾರೆ. ಕೋರ್ಟಲ್ಲಿದೆ ಈ ಕೇಸ್, ಇದ್ರ ಬಗ್ಗೆ ಕೋರ್ಟಲ್ಲೇ ನಾನು ನೋಡ್ಕೋತೀನಿ, ತೊಂದರೆ ಇಲ್ಲ, ನಾವು ಅಲ್ಲಿಗೆ ಹೋಗ್ತೀವಿ ಕೋರ್ಟ್ಗೆ ಅಂತ ಎಸ್ ನಾರಾಯಣರವರು ಹೇಳ್ತಾರೆ. ಇನ್ನು ಇದ್ರ ಬಗ್ಗೆ ಹೆಚ್ಚಿಗೆ ನಾನೇನು ಹೇಳಲ್ಲ ಅಂತ ಹೇಳಿದಾಗ, ಸರ್ ಇವರದು ಅರೇಂಜಾ ಅಥವಾ ಲವ್ ಮ್ಯಾರೇಜ್, ಹೇಗೆ ಇವ್ರ ಮದುವೆ ನಡೀತು ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, ಇವ್ರದ್ದು ಖಂಡಿತವಾಗ್ಲೂ ಲವ್ ಮ್ಯಾರೇಜ್. ಯಾಕಂದ್ರೆ ಇವರು ಕೊನೆ ಮೂಮೆಂಟ್ವರೆಗೂ ನನ್ಗೆ ಹೇಳಿಲ್ಲ, ಹುಡುಗಿ ಮನೆಯವ್ರಿಗೆಲ್ಲ ಗೊತ್ತಿತ್ತು. ಲಾಸ್ಟ್ ಮೂಮೆಂಟಲ್ಲಿ ನಮ್ಮ ಹತ್ರ ಬಂದು ಹೇಳಿದ್ರು, ನಾವು ಕೂಡ ಒಪ್ಪಿ ಮಕ್ಕಳು ಚೆನ್ನಾಗಿರ್ಲಿ ಅಂತ ಮದುವೆ ಕೂಡ ಮಾಡ್ಕೊಟ್ವಿ. ಆದ್ರೆ ಒಂದು ಹೆಣ್ಣು ಮಗಳು ಒಂದು ಕುಟುಂಬಕ್ಕೆ ಬಂದ ಮೇಲೆ ಅಲ್ಲಿ ಹೇಗೆ ನಡ್ಕೋಬೇಕು, ಹೇಗೆ ಒಂದು ಮನೆಯ ಸಂಸಾರವನ್ನ ನಡ್ಸ್ಕೊಂಡು ಹೋಗ್ಬೇಕು ಅನ್ನೋದನ್ನ ಅವರು ತಿಳ್ಕೊಂಡು ಬರಬೇಕು. ಆದ್ರೆ ಇವತ್ತಿನ ಯುವ ಪೀಳಿಗೆಗೆ ನಾವು ಹಿರಿಯರು ನಮ್ಮ ಮಾತುಗಳಿಗೆ ಅವ್ರಿಗೆ ಬೆಲೆ ಇಲ್ಲ, ಖಂಡಿತವಾಗ್ಲೂ ಅವ್ರು ಬೆಲೆ ಕೊಡೋದಿಲ್ಲ. ನಾವು ಹೇಳಿದ ಯಾವ ಮಾತನ್ನು ಅವರು ಕಿವಿಗೆ ಹಾಕೊಳ್ಳೋದಿಲ್ಲ. ಅದಕ್ಕಾಗಿ ನಾವು ಮೌನವನ್ನ ಆಚರಣೆ ಮಾಡ್ಬೇಕಷ್ಟೇ. ಸರ್ ಇದ್ರ ಬಗ್ಗೆ ನೀವು ಸಾಲ್ವ್ ಮಾಡ್ಕೋಬೋದಿತ್ತಲ್ವಾ, ನೀವೆಲ್ಲ ದೊಡ್ಡ ಮನೆತನದವರು, ಎಲ್ಲ ಕೂತು ಮಾತನಾಡ್ಬೋದಿತ್ತಲ್ವಾ ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, ಖಂಡಿತವಾಗ್ಲೂ ಮಾಡ್ಕೋಬೋದಿತ್ತು, ಆದ್ರೆ ನಾನು ಕರೆದು ಮಾತನಾಡಿದೆ ದೊಡ್ಡವ್ರನ್ನೆಲ್ಲ, ಆದ್ರೆ ಅದು ಸಾಧ್ಯವಾಗ್ಲಿಲ್ಲ. ವಿಷ ಕುಡಿದ್ರೆ ಕಕ್ಕಿಸ್ಬೋದು, ಆದ್ರೆ ನೇಣಿಗೆ ಶರಣಾದ್ರೆ ನಾವೇನ್ ಮಾಡೋಕ್ಕಾಗುತ್ತೆ ಹೇಳಿ. ಈಗ ಕೂಡ ಅದೇ ಸಂದರ್ಭ ನಡೀತಾ ಇದೆ. ಧರ್ಮೋ ರಕ್ಷತಿ ರಕ್ಷಿತಃ, ಭಗವಂತ ಎಲ್ಲವನ್ನ ನೋಡ್ತಾ ಇದ್ದಾನೆ. ನಾನು ಕೋರ್ಟ್ಗೆ ಹೋಗಿ ಅಲ್ಲಿ ನ್ಯಾಯಾಧೀಶರ ಮುಂದೆ ಅವರು ಏನು ತೀರ್ಪನ್ನ ಕೊಡ್ತಾರೆ ಅದಕ್ಕೆ ನಾನು ನಿಜವಾಗ್ಲೂ ಬದ್ಧನಾಗಿದ್ದೇನೆ. ಭಗವಂತನಿಗೆ ಗೊತ್ತು ನಾನು ಯಾವ ಒಂದು ವ್ಯಕ್ತಿ ಅಂತ. ಸೊ ಅದು ತೀರ್ಮಾನ ಆಗ್ಲಿ, ತೊಂದರೆ ಇಲ್ಲ. ಆ ಹುಡುಗಿ ನನ್ನ ಮೇಲೆ ಯಾವುದೇ ರೀತಿಯ ಕಂಪ್ಲೇಂಟ್ ಕೊಟ್ಟರು ನಂಗೇನೂ ಬೇಜಾರಿಲ್ಲ, ನಾವಂತ ಕೆಲಸ ಮಾಡಿಲ್ಲ ಅಂತ.
ಇನ್ನು ಅವರೇ ಮನೆಯನ್ನ ಸಾಕ್ತಿದಾರಂತಲ್ಲ ಸರ್, ಅದ್ರ ಬಗ್ಗೆ ಏನು ಹೇಳ್ತೀರಾ? ಹೌದೌದು, ನಾವೆಲ್ಲ ಕಾಲು ಕೈ ಮುರ್ಕೊಂಡು ಮೂಲೆಯಲ್ಲಿ ಕೂತಿದೀವಿ ನೋಡಿ, ಆ ಹೆಣ್ಮಗಳೇ ನಮ್ಮನ್ನ ದುಡಿದು ಸಾಕ್ತಾ ಇರೋದು. ನಮ್ಮ ಒಂದು ಕುಟುಂಬದಲ್ಲಿ ನಾನು ಯಾವತ್ತಿಗೂ ಕೂಡ ಹೆಣ್ಮಕ್ಳು ಹೋಗಿ ಕೆಲಸ ಮಾಡಲಿ ಅಂತ ಬಯಸ್ತವನಲ್ಲ. ಮನೆಯಲ್ಲಿ ಕೂತ್ಕೊಂಡು ಸಂಸಾರವನ್ನ ನೋಡಿಕೊಂಡು ಬುಕ್ಸ್ ಓದ್ಕೊಂಡು ನಾಲೆಜ್ನ ಗೇನ್ ಮಾಡಲಿ ಅಂತ ಹೇಳ್ತೀನಿ ಹೊರತು ನಾನು ಯಾವತ್ತೂ ಅವ್ರನ್ನ ಕೆಲ್ಸಕ್ಕೆ ಹೋಗ್ಲಿ ಅಂತ ಬಯಸ್ತವನೇ ಅಲ್ಲ. ಸೊ ಇದನ್ನೆಲ್ಲ ಕೋರ್ಟಲ್ಲಿ ತೀರ್ಮಾನ ಆಗಲಿ, ನಾನು ಅದಕ್ಕೋಸ್ಕರ ಕಾಯ್ತೀನಿ, ನಾನು ಇದ್ರ ಬಗ್ಗೆ ಇನ್ನೇನು ಹೆಚ್ಚಾಗಿ ಮಾತನಾಡೋಲ್ಲ ಅಂತ ಹೇಳಿ ಎಸ್.ನಾರಾಯಣ್ರವರು ತಮ್ಮ ಮಾತನ್ನ ಮುಗಿಸಿದ್ದಾರೆ. ಸ್ನೇಹಿತರೆ, ಇದ್ರ ಬಗ್ಗೆ ನಾವು ವಿಚಾರ ಮಾಡೋಕ್ಕಾಗೋದಿಲ್ಲ. ಇದೆಲ್ಲ ಕೋರ್ಟ್ನಲ್ಲಿ ತನಿಖೆ ಆಗಬೇಕು, ತೀರ್ಮಾನ ಆಗಬೇಕು. ಪ್ರತಿಯೊಂದಕ್ಕೂ ನಾವು ಕಾದು ಆನಂತರವೇ ನಾವು ಒಂದು ಕನ್ಕ್ಲೂಷನ್ಗೆ ಬರಬೇಕು. ಇದ್ರ ಬಗ್ಗೆ ಈಗಲೇ ನಾವು ಏನು ಕನ್ಕ್ಲೂಷನ್ಗೆ ಬರೋದಕ್ಕಾಗೋದಿಲ್ಲ. ಅವ್ರು ಕರೆಕ್ಟಾ ಇವ್ರು ಕರೆಕ್ಟಾ ಅಂತ ನಾವು ಹೇಳೋಕ್ಕಾಗಲ್ಲ. ಆದರೆ ಎಸ್.ನಾರಾಯಣ್ರವರು ಮಾತ್ರ ಸಮಾಜಕ್ಕೆ ಬಹಳ ಒಳ್ಳೆಯ ವ್ಯಕ್ತಿ, ಒಳ್ಳೆಯ ವ್ಯಕ್ತಿತ್ವವನ್ನು ಉಳ್ಳಂತವರು ಅಂತ ನಾವು ಹೇಳ್ಬೋದು. ಇನ್ನು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನು ತಪ್ಪದೆ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.